ನಾವು ಯೋಚನೆ ಮಾಡುವಾಗ ತುಂಬಾ ದೊಡ್ಡ ದೊಡ್ಡದಾಗಿ ಯೋಚನೆ ಮಾಡ್ತೀವಿ. ನಾನೊಬ್ಬ ಯುವಕನಾಗಿ ಏನ್ ಬದಲಾವಣೆ ಮಾಡ್ಬೋದು ಅಂತ, ನನ್ನಿಂದ ಏನು ಸಾಧ್ಯ ಇದೆ ಅನ್ನುವಂಥ ಆಲೋಚನೆ ನಮ್ಗೆಲ್ರಿಗೂ ಕೂಡ ಬಂದೇ ಬರುತ್ತೆ. ಒಬ್ಬ ಹೀಗೆ ಯೋಚನೆ ಮಾಡುವಾಗ ತುಂಬಾ ಯೋಚನೆ ಮಾಡಿದಂತೆ ಅವನು ಇಡೀ ವಿಶ್ವವನ್ನು ಬದಲಾಯಿಸಬೇಕು ಅಂತ ಹೇಳಿ ಹೊರಟಂತೆ. ದೊಡ್ಡ ಆಲೋಚನೆ ಇಟ್ಕೊಂಡು ವಿಶ್ವವನ್ನು ಬದಲಾಯಿಸೋದಕ್ಕಾಗ್ಲಿಲ್ಲ, ದೇಶವನ್ನು ಬದಲಾಯಿಸೋದಕ್ಕೆ ಬಂದ, ದೇಶ ಬದಲಾವಣೆ ಮಾಡೋದಕ್ಕಾಗ್ಲಿಲ್ಲ, ರಾಜ್ಯ, ತಾಲೂಕು, ಜಿಲ್ಲೆ ಹೀಗೆ ಎಲ್ಲವನ್ನು ಬದಲಾಯಿಸೋದಕ್ಕೆ ಬಂದಾಗ ಎಂಬತ್ತು ವರ್ಷ ಆಗಿತ್ತು ಅವನಿಗೆ. ಎಂಬತ್ತು ವರ್ಷ ಆಗಿದ್ದಂಥ ಸಂದರ್ಭದಲ್ಲಿ ತನ್ನ ಮನೆಗೆ ಬಂದು ತನ್ನ ಹೆಂಡತಿ ಮಕ್ಕಳಿಗೆ ಏನಾದ್ರೂ ಹೇಳೋದಕ್ಕೆ ನೋಡ್ತಾನೆ. ಹೆಂಡತಿ ಮಕ್ಕಳೇ ಅವನ ಮಾತು ಕೇಳೋದಿಲ್ಲ. ಆಗ ಅವನಿಗೆ ಅನ್ಸ್ತದೆ, ನನ್ನ ಮನೆಯಲ್ಲೇ ನನ್ನ ಮಾತು ಕೇಳ್ತಾ ಇಲ್ಲ, ಹೊರಗಡೆ ಹೇಳೋದಕ್ಕೆ ಹೋಗಿದ್ದೀನಲ್ಲ, ನನ್ನಷ್ಟು ಮೂರ್ಖ ಯಾರೂ ಇಲ್ಲ ಅಂತ ಆಲೋಚನೆ ಮಾಡ್ತಿರ್ಬೇಕಾದ್ರೆ ಅವನ ಪ್ರಾಣ ಪಕ್ಷಿ ಹೊರಟು ಹೋಯ್ತಂತೆ. ಅವನ ಪ್ರಾಣ ಪಕ್ಷಿ ಹೊರಟು ಹೋಗುವಂತ ಸಂದರ್ಭದಲ್ಲಿ ಅವನಿಗೆ ಅನಿಸ್ತಂತೆ, ಮೊದಲು ನಾನ್ ಸರಿ ಇರ್ಲಿಲ್ಲ, ನಾನ್ ಸರಿ ಇದ್ದು ನನ್ನ ಕುಟುಂಬವನ್ನು ಸರಿ ಮಾಡಬೇಕಾಗಿತ್ತು, ಆ ನಂತರ ನನ್ನ ಹೊರಭಾಗದಲ್ಲಿದ್ದಂಥ ನನ್ನ ಸರೌಂಡಿಂಗ್ ಅನ್ನು ಸರಿ ಮಾಡಬೇಕಾಗಿತ್ತು. ಹಾಗಾಗಿ ಈ ಸರಿ ಮಾಡುವಂತ ಪ್ರಕ್ರಿಯೆಯಲ್ಲಿ ಮೊದಲು ನಾನು ಬದಲಾಗಬೇಕಿತ್ತು.